Hi, hello friends, welcome back my channel. So ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ನೀವೇನಾದರೂ ಪ್ಯೂರ್ ಹ್ಯಾಂಡ್ಲೂಮ್ ಹಾಗೆ ಪ್ಯೂರ್ ಕೈಮಗ್ಗದ ಸ್ಯಾರಿನ ನೀವು ಸರ್ಚ್ ಮಾಡ್ತಾ ಇದ್ದರೆ, so this is a best place ಹಾಗೆ ಬೆಸ್ಟ್ ಶಾಪ್ ಅಂತಲೇ ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ಬೇರೆ ಕಡೆ ನೀವು ಪ್ಯೂರ್ ಅಂತ ನಿಮಗೆ ಹೇಳಿರ್ಬೋದು, ಆದರೆ ನಿಮಗೆ ಇಲ್ಲಿ ಈ ಒಂದು ಶಾಪ್ನಲ್ಲಿ ನಾನು ನಿಮಗೆ ಪ್ಯೂರ್ ಯಾವ ರೀತಿ ಇರುತ್ತೆ ವಿತ್ ಪ್ರೂಫ್ ಸಮೇತ ನಿಮಗೆ ಹೇಳ್ಕೊಟ್ಟಿದ್ದಾರೆ. ಸೊ ಹಾಗೆ ವಿತ್ ಸ್ಯಾಟಿಸ್ಫೈಡ್ ಆಗಿರುವಂಥದ್ದು, ಹಾಗೆ ಟ್ರಸ್ಟಬಲ್ ಆಗಿರುವಂಥ ಶಾಪು, ಹಾಗೆ ಜೆನ್ಯೂನ್ ಶಾಪ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೀವು ಬಂದು ನೀವು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿರುವಂಥ ಕಲೆಕ್ಷನ್ಗಳನ್ನ ಯಾವ ರೀತಿ ಪ್ಯೂರ್ ಇರುತ್ತೆ, ಪ್ಯೂರ್ ಹ್ಯಾಂಡ್ಲೂಮ್ ಯಾವುದು, ಕೈಮಗ್ಗದ ಸ್ಯಾರಿ ಯಾವುದು ಅಂತ ವಿತ್ ಪ್ರೂಫ್ ಸಮೇತ ಇಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದಾರೆ. ಸೊ ಬೇರೆ ಕಡೆ ನೀವು ಮಿಸ್ಗೈಡ್ ಆಗಿ ಸ್ಟಾರ್ಟಿಂಗ್ ಪ್ರೈಸ್ 4,000ದಿಂದ 5,000ದವರೆಗೂ ಸಿಗುತ್ತೆ ಅಂತ ಹ್ಯಾಂಡ್ಲೂಮ್ ಅಂತ ಹೇಳ್ಬೋದು. ಬಟ್ ನಿಮಗೆ ಆ್ಯಕ್ಚುಯಲ್ ಪ್ರೈಸ್ ಹೇಳ್ತೀನಿ ನಾನು ನೋಡಿ, 7,000ದಿಂದ ನಿಮಗೆ ಪ್ಯೂರ್ ಕಲೆಕ್ಷನ್ಗಳು ಸಿಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು ಏನಂದರೆ, ಪ್ಯೂರ್ ಕಲೆಕ್ಷನ್ ಬೇಕು, ಪ್ಯೂರ್ ಹ್ಯಾಂಡ್ಲೂಮ್, ಪ್ಯೂರ್ ಕೈಮಗ್ಗದ ಸ್ಯಾರಿ ಬೇಕು ಅಂದರೆ ಖಂಡಿತವಾಗ್ಲೂ ಶ್ರೀ ಕಂಚಿಕೋ ಧನಲಕ್ಷ್ಮಿ ಸಿಲ್ಕ್ ಸ್ಯಾರೀಸ್ ಕಲೆಕ್ಷನ್ಗಳನ್ನ ನೀವು ನೋಡಿ ಈ ಒಂದು ಶಾಪ್ನ ವಿಸಿಟ್ ಮಾಡಿ, ಖಂಡಿತವಾಗ್ಲೂ ಸ್ಯಾಟಿಸ್ಫೈಡ್ ಆಗುತ್ತೆ. ಹಾಗೆ 100% ಟ್ರಸ್ಟಬಲ್ ಹಾಗೆ ಜೆನ್ಯೂನ್ ಶಾಪ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ನೀವು ಬಂದರೆ ನಿಮಗೆ ಬೇಕಾಗಿರುವಂಥ ಬಡ್ಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಗಳು ನಿಮಗೆ ಬೇಕಾಗಿರುವಂಥ ಒಂದು ಪ್ರೈಸ್ನಲ್ಲಿ ಇವ್ರು ನಿಮ್ಗೆ ಕೊಡ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ ವರಮಹಾಲಕ್ಷ್ಮಿಗೆ ತುಂಬಾ ನಿಮಗೆ ಬಜೆಟ್ ಫ್ರೆಂಡ್ಲಿ ಕಲೆಕ್ಷನ್ಗಳು ಬೇಕು, ಹಾಗೆ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಬೇಕಂದರೆ ಈ ಒಂದು ಶಾಪ್ನ ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್. ಇನ್ನು ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಅಂದರೆ, ಸೊ ಚಿಕ್ಪೇಟ್ ಅವೆನ್ಯೂ ರೋಡ್ ಏನಿದೆ, ಬಾಲಾಜಿ ಟೆಂಪಲಿಂದ ಸ್ವಲ್ಪ ಮುಂದೆ ಬರೋದಕ್ಕಿಂತ ಮುಂಚಿತವಾಗಿ ದೇವಡ ಜ್ಯುವೆಲರ್ಸ್ ಅಂತ ಇದೆ. ಈ ಒಂದು ಜ್ಯುವೆಲರಿ ಏನಿದೆ, ಸೊ ಈ ಒಂದು ಪಕ್ಕದಲ್ಲೇ ಬರುವಂಥ ಈ ಒಂದು ಸಂಧಿ ಲೈನು ಅಂದರೆ ನಿಮಗೆ ಇಲ್ಲಿ ಬಾಲಾಜಿ ಟೆಂಪಲಿಂದ ಜಸ್ಟ್ ನಿಮಗೆ 3-4 ಮಿನಿಟ್ಸ್ ಅಷ್ಟೇ ಆಗುವಂಥದ್ದು. ಈ ಒಂದು ಲೇನಲ್ಲಿ ನೀವು ಬಂದು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಲ್ವ ಈ ಒಂದು ಲೊಕೇಶನ್ನು, ಹಾಗೆ ಇಲ್ಲಿ ಜಸ್ಟ್ ಸಡನ್ ರೈಟ್ ತೊಗೊಳ್ಬೇಕಾಗತ್ತೆ. ಈ ಒಂದು ಸಡನ್ ರೈಟ್ನಲ್ಲೇ ಇರುವಂಥದ್ದು, ಬೇರೆ ಎಲ್ಲೂ ಕೂಡ ನೀವು ಮಿಸ್ಗೈಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಅಷ್ಟು ಒಳ್ಳೆ ಕಲೆಕ್ಷನ್ಗಳು ನಿಮಗೆ ಬೇಕು ಅಂದರೆ ಈ ಒಂದು ಶಾಪ್ನ ನೀವು ವಿಸಿಟ್ ಮಾಡಿ. ನಿಮ್ಗೆ ಎಲ್ಲೂ ಕೂಡ ಲೊಕೇಶನಲ್ಲಿ ಮಿಸ್ಗೈಡ್ ಆಗೋ ಥರ ನಾನು ನಿಮಗೆ ತೋರಿಸ್ತಾ ಇಲ್ಲ. ಸೊ ಇವಾಗ ನೀವು ಬಂದ್ರಲ್ವಾ, ಸೊ ಇಲ್ಲೇ ನಿಮಗೆ ನಿಯರೆಸ್ಟಲ್ಲೇ ಇರುವಂಥದ್ದು ಶ್ರೀ ಕಂಚಿಕೋ ಧನಲಕ್ಷ್ಮಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಅಂತ. ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಮೋಹನ್ ಸಿಂಡಿಕೇಟ್ ಅಂತ. ಹಾಗೆ ಪಕ್ಕದಲ್ಲೇ ಬರುವಂಥ ಕಾಂಪ್ಲೆಕ್ಸ್ನಲ್ಲೇ ಇರುವಂಥದ್ದು ಕಂಚಿಕೋ ಶ್ರೀ ಧನಲಕ್ಷ್ಮಿ ಸಿಲ್ಕ್ ಅಂತ. ಈ ಒಂದು ಕಾಂಪ್ಲೆಕ್ಸಲ್ಲಿ ಎಂಟ್ರಿ ಆಗಿದ್ರೆ ಡೆಡ್ ಎಂಡಲ್ಲೇ ಬರುವಂಥದ್ದು. ಸೊ ರೈಟ್ ಸೈಡ್ನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದೆ. ಈ ಒಂದು ಶಾಪ್ನಲ್ಲಿ ನಿಮಗೆ ತುಂಬ ಒಳ್ಳೆ ಕಲೆಕ್ಷನ್ಗಳು ಸಿಗುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ ಕಲೆಕ್ಷನ್ಗಳನ್ನ.
ನಮಸ್ತೆ.
ನಮಸ್ತೆ ಮೇಡಮ್.
ಹೇಳಿ ಸರ್, ನಮ್ಮ ವ್ಯೂವರ್ಸ್ಗೋಸ್ಕರ ನಿಮ್ಮ ಹಬ್ಬದ ಸೀಸನ್ಗೆ ಏನ್ ಕಲೆಕ್ಷನ್ ಗಳನ್ನ ತೋರಿಸ್ತೀರಾ?
ನಮ್ಮ ಶಾಪ್ ಅಂಗಡಿ ಹೆಸರು ಬಂದು ನಿಮ್ಗೆ ಕಂಚಿಕೋ ಶ್ರೀ ಧನಲಕ್ಷ್ಮಿ ಸಿಲ್ಕ್ ಅಂತ. ಇದು ಲೊಕೇಟ್ ಆಗಿರೋದು DK line ಚಿಕ್ಕಪೇಟೆಯಲ್ಲಿ. ನಿಯರ್ ಬೈ ಅಂದ್ರೆ ಬಾಲಾಜಿ ಟೆಂಪಲ್ ಹತ್ರ ಆಗುತ್ತೆ. ಇಲ್ಲಾಂದ್ರೆ ನಿಮ್ಗೆ ಭೈರಪ್ಪ ಅನ್ಸನ್ಸ್, ಇಲ್ಲಾಂದ್ರೆ PVR silk, ಅಲ್ಲಿಗೆ ಬಂದು ಕಾಲ್ ಮಾಡಿದ್ರು ಓಕೆನೆ. ಇವಾಗ ಏನ್ ವರಮಹಾಲಕ್ಷ್ಮಿ ನ್ಯೂ ಡಿಸೈನ್, ನ್ಯೂ ಪ್ಯಾಟರ್ನ್ಸ್ ಏನೇನ್ ಬಂದಿದೆಯೋ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ತೋರಿಸ್ಕೊಡ್ತೀನಿ. ಪ್ಲಸ್ ಇನ್ನೊಂದೇನಂತ ಹೇಳಿದ್ರೆ, ಹ್ಯಾಂಡ್ಲೂಮ್ ಯಾವ ತರ ಇರುತ್ತೆ, ಪ್ಯೂರ್ ಹ್ಯಾಂಡ್ಲೂಮ್ ಹೆಂಗಿರುತ್ತೆ, ಯಾವ ತರ ನೀವು ಚೆಕ್ ಮಾಡ್ಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ, ಈ ವಿಡಿಯೋ ಮುಖಾಂತರ ನಾನು ತೋರಿಸ್ಕೊಡ್ತೀನಿ.
ಪ್ಯೂರ್
ನೋಡಿ, ಇವಾಗ ನಾನು ತೋರಿಸ್ತಾ ಇರೋದು ಇವಾಗಿನ ಲೇಟೆಸ್ಟ್ ನ್ಯೂ ಡಿಸೈನ್. ಇದು ಬಂದು ಉಪಾಡಂ ಸಿಲ್ಕ್ ಬರುತ್ತೆ.
ಉಪಾಡಂ.
ಹೌದು, ಉಪಾಡಂ ಅಲ್ಲಿ ಸಾಫ್ಟ್ ಸಿಲ್ಕ್ ಅಲ್ಲಿ ಉಪಾಡಂ ಸಿಲ್ಕ್.
ಸೂಪರ್.
ನೋಡಿ, ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇದೆಲ್ಲ ಬಂದು ನಿಮ್ ಬಾಟಲ್ ಗ್ರೀನ್ ಗೆ ರಾಣಿ ಪಿಂಕ್ ಕಾಂಬಿನೇಷನ್ ಬರುತ್ತೆ. ಇದರಲ್ಲಿ ಕಲರ್ಸ್ ಬೇಕು ಅಂದ್ರೆ ಮೋರ್ ದೆನ್ ಒಂದು 25 to 30 designs ಕೊಡ್ತೀನಿ. ಒಂದೇ ಡಿಸೈನ್ ಯಾವ್ದು ಬರಲ್ಲ. ಇದೆಲ್ಲ ಪ್ರೈಸ್ ಬಂದು ನಿಮ್ಗೆ 7150 ರೂಪಾಯಿ ಬರುತ್ತೆ. ಕಲರ್ಸ್ ಬೇಕು ಅಂದ್ರೆ ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು. ನೋಡಿ, ಇದು ಇವಾಗಿನ ಲೇಟೆಸ್ಟ್. ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ, ಒಂದೇ ಡಿಸೈನ್ ಯಾವ್ದು ಬರಲ್ಲ. ಒಂದ್ ಸೀರೆ ಇದ್ದಾಗ ಇನ್ನೊಂದ್ ಸೀರೆ ಬರಲ್ಲ.
ಸೂಪರ್, ಚೆನ್ನಾಗಿದೆ.
ಒಂದು ಕಲರ್ ಇದ್ರೆ ಇನ್ನೊಂದ್ ಕಲರ್ ಬರಲ್ಲ. ಇದೆಲ್ಲ ಇವಾಗಿನ ಲೇಟೆಸ್ಟ್ ನ್ಯೂ ಡಿಸೈನ್. ಇದು ನಮ್ಮಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬರುತ್ತೆ. ಅಪ್ಪಟ ಕೈಮಗ್ಗ ರೇಷ್ಮೆ ಸೀರೆ, ಒಂದು ಎಳೆ ಕೂಡ ಮಿಕ್ಸ್ ಇದ್ರೆ ಸೀರೆ ಟು ಸೀರೆ ಫ್ರೀ ಕೊಡ್ತೀನಿ. ಅಷ್ಟು ಗ್ಯಾರಂಟಿ ಇರುತ್ತೆ ನಮ್ಮಲ್ಲಿ, ಓಕೆನಾ? ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ಕೂಡ ಬರುತ್ತೆ. ಇದು ಸ್ಟಾರ್ಟಿಂಗ್ ರೇಟ್ ಬರುತ್ತೆ. ಇದರಲ್ಲೇ ಕಲರ್ಸ್ ಬೇಕು ಅಂದ್ರೆ ಜಸ್ಟ್ ಈ ವಿಡಿಯೋದಲ್ಲಿ ನಿಮ್ಗೊಂದು 10 to 15 colours ಮಾತ್ರ ತೋರಿಸ್ತಾ ಇದೀನಿ. ನೀವು ಡೈರೆಕ್ಟ್ ಆಗಿ ಶಾಪ್ ಬಂದು ವಿಸಿಟ್ ಮಾಡಿದ್ರೆ ಮೋರ್ ದೆನ್ ಒಂದು 30 to 35 colours available ಇರುತ್ತೆ. ನೋಡಿ, ಕಲರ್ ಅಬ್ಸರ್ವ್ ಮಾಡ್ತಾ ಇರ್ಬೋದು.
ಚೆನ್ನಾಗಿದೆ.
ಇವಾಗ ಇದ್ರಲ್ಲೇ ಇನ್ ಸ್ವಲ್ಪ ಇನ್ನ ಹೆವಿ ಬೇಕು ಸರ್, ನನ್ಗೆ ಪ್ಯೂರ್ ಕಂಚಿ ಬೇಕು ಅನ್ನೋರ್ಗೆ ತೊಗೊಳ್ಳಿ. ಪ್ಯೂರ್ ಕಂಚಿ, ಪ್ಯೂರ್ ಜರಿ ಬರುತ್ತೆ. ಇದೆಲ್ಲ ಬಂದು ನಿಮ್ಗೆ ಅಪ್ಪಟ ಕೈಮಗ್ಗ ರೇಷ್ಮೆ ಸೀರೆ, ಪ್ಯೂರ್ ಹ್ಯಾಂಡ್ಲೂಮ್.
ಓಕೆ, ಸೂಪರ್, ಚೆನ್ನಾಗಿದೆ.
ಓಕೆನಾ? ಇವಾಗ ಇದ್ರಲ್ಲಿ ನಿಮ್ಗೆ ಹೆಂಗ್ ಕಂಡುಹಿಡಿಯೋದು ಅಂದ್ರೆ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಸ್ಯಾರಿಗೂ ಪಲ್ಲುಗೂ ನಿಮ್ಗೆ ಅಟ್ಯಾಚ್ ಬರುತ್ತೆ. ಈ ಅಟ್ಯಾಚ್ ಬಂದ್ರೆ ಮಾತ್ರ ಪ್ಯೂರ್ ಅಪ್ಪಟ ಕೈಮಗ್ಗ ಸೀರೆ, ಇಲ್ಲ ಅಂದ್ರೆ ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ. ನೋಡಿ, ಇದು ಬಂದು ನಿಮ್ಗೆ ಪ್ಯೂರ್ ಇದು. ಇದಕ್ಕೆ ಅಟ್ಯಾಚ್ ಬರಲ್ಲ, ಏನಕ್ಕಂದ್ರೆ ಲೆಸ್ಸರ್ ಕ್ವಾಲಿಟಿ. ಇದು ಸಿಂಗಲ್ ವಾರ್ ಬರುತ್ತೆ, ಇದು ಡಬಲ್ ವಾರ್ ಬರುತ್ತೆ, ಓಕೆನಾ? ಇದರಲ್ಲಿ ನಿಮ್ಗೆ ಕಾಂಟ್ರಾಸ್ಟ್ ಬ್ಲೌಸ್ ಬೇಕು ಅಂದ್ರೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಇವಾಗ ಇನ್ನೊಂದು ಇದರಲ್ಲಿ, ಇವಾಗ ನಾನು ಇದೊಂದು ಪಾಯಿಂಟ್ ತೋರ್ಸದ್ನಲ್ಲ, ಇನ್ನೊಂದು ಪಾಯಿಂಟ್ ನಾನು ನೆಕ್ಸ್ಟ್ ಈ ವಿಡಿಯೋ ಫುಲ್ ಎಂಡ್ ವರ್ಗು ನೋಡಿ. ನಿಮ್ಗೆ ಇದು ಬಿಟ್ಟು ಇನ್ನ ಎರಡು ರೀಸನ್ ಇದೆ ಇದರಲ್ಲಿ ನೀವು ಕಂಡುಹಿಡಿಬೇಕು ಅಂದ್ರೆ, ಅದು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಬಂದು ನಿಮ್ಗೆ 9000 ರುಪೀಸ್, 9000 ರೂಪಾಯಿ ಬರುತ್ತೆ.
9000.
Without border.
Without border.
Border less. ಇದೆಲ್ಲ ಬಾರ್ಡರ್ ಲೆಸ್ ಬರುತ್ತೆ. ಬಾಟ್ಲ್ ಗ್ರೀನ್ ಗೆ ರಾಣಿ ಪಿಂಕ್.
ಚೆನ್ನಾಗಿದೆ.
ಕಲರ್ಸ್ ಬೇಕು ಅಂದ್ರೆ ಕಲರ್ಸ್ ಡಿಸೈನ್ ಸಿಗುತ್ತೆ. ಕಲರ್ಸ್ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಒಂದೊಂದು ಕಲರ್, ಒಂದೊಂದು ಡಿಸೈನ್, ಒಂದೊಂದು ಪ್ಯಾಟರ್ನ್, ಯಾವುದು ರಿಪೀಟೆಡ್ ಕಲರ್ ಸಿಗಲ್ಲ. ಜಸ್ಟ್ ಈ ವಿಡಿಯೋದಲ್ಲಿ ನಿಮ್ಗೊಂದು 5 to 6 colours ತೋರಿಸ್ತಾ ಇದೀನಿ. ಇದು ಅಲ್ದಿರೆ ನನಗೆ ಬಾರ್ಡರ್ ಬೇಕು ಸರ್, ವರಮಹಾಲಕ್ಷ್ಮಿಗೆ ನನಗೆ ಬಾರ್ಡರ್ ಸ್ಯಾರೀಸೇ ಬೇಕು ಅನ್ನೋರ್ಗೆ ತೊಗೊಳ್ಳಿ. ಇದೆಲ್ಲ ಏನು ಕೇಳ್ತಾ ಇದ್ದೀನಿ ಅಂದ್ರೆ ನೀವು ಇದು ಬಂದು ನಿಮ್ಗೆ 9500.
9500.
9500 ರೂಪಾಯಿ ಕೊಟ್ಟು ಪ್ಯೂರ್ ತಗೊಳ್ಳಿಲ್ಲ ಅಂದ್ರೆ ವೇಸ್ಟ್.
ಹೌದು ಹೌದು
ಅರ್ಥ ಆಯ್ತಾ? ನೋಡಿ, ನಾನು ಇನ್ನೊಂದು ಹೇಳ್ದೆ ನಿಮ್ಗೆ ಯಾವ ತರ ಇನ್ನೊಂದು ಕಂಡುಹಿಡಿಯೋದು ಅಂತ. ನೋಡಿ, ಎಲ್ಲಾದ್ರಲ್ಲೂ ನಮ್ಮಲ್ಲಿ ಯಾವ ಸೀರೆ ತಗೊಳ್ಳಿ, ಈ ಜಾಯಿಂಟ್ ಬಂದೇ ಬರುತ್ತೆ. ಕಾಂಟ್ರಾಸ್ಟ್ ಅಲ್ಲಿ ಬಂದೇ ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಸೀರೆ ಸೆರಗು ಬ್ಲೌಸ್ ಒಂದೇ ಕಲರ್ ಇತ್ತಾ, ಇದು ಬರಲ್ಲ.
ಓಕೆ ಓಕೆ
ಅರ್ಥ ಆಯ್ತಾ? ಇದು ಬರ್ಲಿಲ್ಲ ಅಂದ್ರೆ ಇನ್ನೊಂದು ಟೆಕ್ನಿಕ್ ಯಾವ ತರ ಯೂಸ್ ಮಾಡ್ಬೇಕು ಅಂದ್ರೆ, ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು ನೀವು, ಒಂದು ಎಳೆ ಜರಿ ತಗೊಳ್ಳಿ.
ನೋಡಿ, ಒಂದು ಎಳೆ ಜರಿ ತಗೊಂಡಾಗ ನೀವು ಲೈಟ್ ಆಗಿ ಅದನ್ನ ಇದು ಮಾಡಿ, ಒಳಗಡೆ ಒಂದು ಪಿಂಕಿಶ್ ಕಲರ್ ಬರುತ್ತೆ. ಅಬ್ಸರ್ವ್ ಮಾಡ್ತಾ ಇರ್ಬೋದು. ಪಿಂಕ್ ಕಲರ್ ಇದೆ. ಇದು ಬಂದ್ರೇನೆ ಪ್ಯೂರ್ ಕಂಚಿ ಅನ್ನೋದು.
ಓಕೆ ಓಕೆ ಅರ್ಥ ಆಯ್ತು.
ಅರ್ಥ ಆಯ್ತಾ? ಒಂದು ಜರಿ ಲೈನ್ ಇರುತ್ತಲ್ಲ, ಸುಮ್ನೆ ನೀವು ಉಗ್ರಲ್ಲಿ ಹಿಂಗಂದ್ರೆ ಒಳಗಡೆ ಪಿಂಕಿಶ್ ಕಲರ್ ಬರುತ್ತೆ. ಇದೊಂದು ಎರಡನೇ ಪಾಯಿಂಟ್ ಆಯ್ತಾ? ಮೂರನೇ ಪಾಯಿಂಟ್ ಹೆಂಗೆ ಅಂದ್ರೆ, ಫಾರ್ ಎಕ್ಸಾಂಪಲ್ ನೀವು ಎಲ್ಲ ಹೋಗಿರ್ತೀರಾ, ಇಲ್ಲ ನಿಮ್ಗೆ ಚೆಕ್ ಮಾಡ್ತೀರಾ, ಇದು ಚೆಕ್ ಮಾಡ್ತೀರಾ. ಇನ್ನೊಂದು ನೀವು ಮ್ಯಾಚ್ ಬಾಕ್ಸ್ ತಗೊಂಡು ಆ ಜರಿನ ಸ್ವಲ್ಪ ತೆಗೆದು ಇದು ಸ್ವಲ್ಪ ಇದು ಮಾಡ್ಬಿಟ್ಟು ಅಂಟಿಸಿ, ಬೂದಿ ಆಗುತ್ತೆ. ಅದೊಂದು ಪಾಯಿಂಟ್.
ಪ್ಯೂರ್ ಇರುವಂತದ್ದು. ಓಕೆ ಹಾ.
ಇಲ್ಲ ಅಂದ್ರೆ ಸ್ಮೆಲ್ ಬರುತ್ತೆ.
ಹಾ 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 ಸ್ಮೆಲ್ ಇದ್ರೆ ಪ್ಯೂರ್ ಇರುತ್ತೆ ಅಂತನಾ?
ಸ್ಮೆಲ್ ಅಲ್ಲೂ ಕಂಡುಹಿಡಿಬಹುದು. ಪ್ಯೂರ್ ಇರುತ್ತೆ ಅಂತ.
Okay, super.
ಇದೆಲ್ಲ ಬಂದು ನಿಮ್ಗೆ 9500, ಅಪ್ಪಟ ಕೈಮಗ್ಗ ರೇಷ್ಮೆ ಸೀರೆ. ಕಲರ್ಸ್ ಅಬ್ಸರ್ವ್ ಮಾಡ್ತಾರೆ. ಲೈಟ್ ಕಲರ್ಸ್ ಬೇಕಾ, ಡಾರ್ಕ್ ಕಲರ್ಸ್ ಬೇಕಾ? 45 ಕಲರ್ ಕೊಡ್ತೀನಿ. 45 ಕಲರ್ಸ್ ಬರುತ್ತೆ.
Super, 45 colours.
Colours available ಇರುತ್ತೆ. ಲೈಟ್ ಲ್ಯಾವೆಂಡರ್ ಕೇಳೋರಲ್ಲ, ಲೈಟ್ ಲ್ಯಾವೆಂಡರ್. ಲೈಟ್ ಬ್ಲೂ ಬೇಕಾ? ತೊಗೊಳ್ಳಿ ಲೈಟ್ ಬ್ಲೂ.
ಸೂಪರ್, ಚೆನ್ನಾಗಿದೆ.
ಓಕೆ, ಇದ್ರ ಅಲ್ದಿರ ಇನ್ನ ಸ್ವಲ್ಪ ಗ್ರ್ಯಾಂಡ್ ಸರ್, ಇನ್ನೊಂದು 1,500, 2,000 ಜಾಸ್ತಿ ಆದ್ರೂ ಪರವಾಗಿಲ್ಲ ಅನ್ನೋರ್ಗೆ ತಗೊಳ್ಳಿ, 12,500. ಸಾರಿ ಪೂರ್ತಿ ಜರಿ ವರ್ಕ್ ಬರುತ್ತೆ.
ಓಕೆ, ಹಾ, ಸೂಪರ್, ಚೆನ್ನಾಗಿದೆ.
ಕಲರ್ ಕಾಂಬಿನೇಷನ್ಸ್ ಬೇಕಾ? ತಗೊಳ್ಳಿ, ಕಲರ್ಸ್ ಕೊಡ್ತೀನಿ.
ಸೂಪರ್.
ಎಲ್ಲಾದ್ರಲ್ಲೂ ನಿಮ್ಗೆ ಮೋರ್ ದನ್ ಒಂದ್ 20 to 25 colours ಕೊಡ್ತೀನಿ ಮೇಡಮ್. ಆಯ್ತಾ? ಇದೆಲ್ಲ ಬಂದು ನಿಮ್ಗೆ ಪ್ಯೂರ್ ಅಪ್ಪಟ ಕೈಮಗ್ಗ ರೇಷ್ಮೆ ಸೀರೆ. ಇವಾಗ ನಿಮ್ಗೆ ವರಮಹಾಲಕ್ಷ್ಮಿಗೆ ಡಿಸೈನರ್ ಸ್ಯಾರೀಸ್. ನೀವು ಈ ವಿಡಿಯೋ ಫುಲ್ ಎಂಡ್ ವರ್ಗು ನೋಡಿ. ಇನ್ನ different different designs, different different pattern, different different colours ನ ನಿಮ್ಗೆ ಎಕ್ಸ್ಕ್ಲೂಸಿವ್ ಕಲರ್ಸ್ ಕೊಡ್ತೀನಿ ನಿಮ್ಗೆ.
ಸೂಪರ್, ಚೆನ್ನಾಗಿದೆ.
ಇವಾಗ ಇದು ಅಲ್ದಿರೆ ನನಗೆ ಸರ್ ಸ್ವಲ್ಪ ಡಿಸೈನರ್ ಬೇಕು, ಸ್ವಲ್ಪ ಯೂನಿಕ್ ಆಗಿರ್ಬೇಕು, ಇವಾಗಿನ ಟ್ರೆಂಡ್ ಆಗ್ಬೇಕು, ಯಂಗ್ಸ್ಟರ್ಸ್ ಬೇಕು ಅನ್ನೋರ್ಗೆ ತಗೊಳ್ಳಿ. ಜುಮ್ಕಿ ಡಿಸೈನ್, ಲೈನ್ಸ್ ಬರುತ್ತೆ. ಲೇಟೆಸ್ಟ್ ಡಿಸೈನ್.
ಸೂಪರ್, ಚೆನ್ನಾಗಿದೆ.
ಪ್ಯೂರ್ ಕಂಚಿ ಇದು. ಓಕೆ, ಕಲರ್ಸ್ ಬೇಕಾ? ಕಲರ್ಸ್ ಸಿಗಲ್ಲ.
ಇದ್ರಲ್ಲಿ ಕಲರ್ ಸಿಗಲ್ಲ.
ಡಿಸೈನ್ಸ್ ಕೊಡ್ತೀನಿ.
ಓಕೆ, ಹಾ, ಸೂಪರ್.
ಒಂದೊಂದು ಡಿಸೈನ್ ಒಂಥರ ನೋಡಿ. ಕಲರ್ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಲೈಟ್ ಗೆ ಬೇಬಿ ಪಿಂಕ್ ಕಾಂಬಿನೇಷನ್.
ಸೂಪರ್, ಚೆನ್ನಾಗಿದೆ.
ಪ್ಯಾರೆಟ್ ಗ್ರೀನ್ ಗೆ ಎಲ್ಲಾರು ಪಿಂಕ್.
ಎಲ್ಲ ಕಾಂಟ್ರಾಸ್ಟ್ ಇರೋಂಥದ್ದು.
ಇದಕ್ಕೆ ನೆವಿ ಬ್ಲೂ ಬರುತ್ತೆ. ಕಲರ್ಸ್ ನೀವು ಡೈರೆಕ್ಟ್ ಆಗಿ ಶಾಪ್ ಬನ್ನಿ ಮೇಡಮ್, ಲಾಟ್ ಆಫ್ ಕಲರ್ಸ್ ಬರುತ್ತೆ, ಲಾಟ್ ಆಫ್ ಡಿಸೈನ್ಸ್ ಇದೆ. ಶಾಪ್ ಬಂದು ವಿಸಿಟ್.
ನೈಸ್ ಕಲರ್, ತುಂಬಾ ಚೆನ್ನಾಗಿದೆ.
ಎಲ್ಲ ಹೋಲ್ಸೇಲ್ ಪ್ರೈಸ್, ರಿಟೇಲ್ ಅಂತೂ ಇಲ್ಲ. ನೀವು ಬಲ್ಕ್ ಆಗಿ ತಗೊಂತೀನಿ ಅಂತ ಹೇಳಿದ್ರೆ ನಾನು ಏನ್ ಪ್ರೈಸ್ ಹೇಳಿದೀನೋ, ಮೋರ್ ದೆನ್ ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಒಂದು ಮಾರೋರ್ಗಾಗಿರ್ಬೋದು, ಇಲ್ಲ ಏನ್ ಫಂಕ್ಷನ್ಸ್ ಆಗಿರ್ಬೋದು, ಮೋರ್ ದೆನ್ 12 ಪೀಸಸ್ ಮೇಲ್ ತಗೊಂಡ್ರೆ, ಇವಾಗ ನಾನು ಏನ್ ಪ್ರೈಸ್ ಹೇಳಿದನೋ ಅದ್ರ ಮೇಲೆ 5% ಡಿಸ್ಕೌಂಟ್.
5% ಡಿಸ್ಕೌಂಟ್ ಇರುತ್ತೆ.
ಪ್ಯೂರ್ ಅಲ್ಲಿ ಮೋರ್ ದೆನ್ 12, 12 ಪೀಸ್ ಮೇಲ್ ತಗೊಂತೀನಿ ಅಂದ್ರೆ, ಇವಾಗ ನಾನು ಏನ್ ಪ್ರೈಸ್ ಮಾಡಿದ್ದೀನಿ, ಟೋಟಲ್ ಅಮೌಂಟ್ ಅಲ್ಲಿ 5% ಡಿಸ್ಕೌಂಟ್ ಕೊಡ್ತೀನಿ.
ಸೂಪರ್.
ಆಯ್ತಾ? ಇದು ಅಲ್ದಿರೆ ಇನ್ ಸ್ವಲ್ಪ ಗ್ರ್ಯಾಂಡ್ ಆಗ್ಬೇಕು ಸರ್, ಟಿಶ್ಯೂ ಬೇಕು ಸರ್, ಸ್ವಲ್ಪ ರಿಚ್ ಆಗ್ಬೇಕು ಅನ್ನೋ Wedding collection type ಅಲ್ಲಿ ನಿಮ್ಗೆ ವೆರೈಟೀಸ್ ತೋರಿಸಿ.
Wedding collections. Okay sir.
7100 ಇಂದ ನಿಮ್ಗೆ ಅಪ್ ಟು ಒಂದು 12,000, 13,000 ವರ್ಗೂ ಕೊಟ್ಟೆ. ಇವಾಗ ಬಂದು ಬ್ರೈಡಲ್ ವೇರ್. ತುಂಬಾ ಜನ ಕಸ್ಟಮರ್ಸ್ ಕೇಳ್ತಾ ಇರ್ತಾರೆ.
Bridal wear.
ಬ್ರೈಡಲ್ ವೇರ್ ಅಲ್ಲಿ ತೋರಿಸಿ ಸರ್ ಅಂತ. ನೋಡಿ, ಇದು light baby pink, single colour, 16 inches border ಬರುತ್ತೆ. ಇದಕ್ಕೆಲ್ಲ ಅಟ್ಯಾಚ್ ಬರಲ್ಲ. ಅಟ್ಯಾಚ್ ಬಂದಿಲ್ಲ ಅಂದ್ರೆ ನೀವು ಜರಿ ಚೆಕ್ ಮಾಡ್ಬೋದು.
ಓಕೆ ಹಾ
ಓಕೆನಾ? ಇದೆಲ್ಲ ಬಂದು ನಿಮ್ಗೆ 16,000 ರೂಪಾಯಿ ಬರುತ್ತೆ. ಕಲರ್ಸ್ ಬೇಕು ಅಂದ್ರೆ ಒಂದು 40ರಿಂದ 45 ಡಿಸೈನ್ಸ್ ಬರುತ್ತೆ. ಒಂದು 40ರಿಂದ 45 ಪ್ಯಾಟರ್ನ್ಸ್ ಬರುತ್ತೆ.
ಓಕೆ
16,500, 16,500. Complete gold with maroon combinations ಬೇಕು ಅಂದ್ರೆ ನೋಡಿ, ಮೆರೂನ್ ವಿತ್ ಗೋಲ್ಡ್ ಕಾಂಬಿನೇಷನ್. ಇದೆಲ್ಲ ಲೇಟೆಸ್ಟ್ ನ್ಯೂ Design.
Rich pallu.
ಇದ್ರಲ್ಲೇ ನೀವು ಪ್ಯೂರ್ ಜರಿಗೆ ಹೋಗ್ತೀನಿ ಅಂದ್ರೆ ಇದು ಪ್ಯೂರ್ ಜರಿ, ಪ್ಯೂರ್ ಕಂಚಿ, ಕುಟ್ಟು ಸ್ಯಾರಿ ಅಂತೀವಿ. ಇದೆಲ್ಲ ಬಂದು ಒಂದು 22ರಿಂದ 25ವರೆಗೂ ಬರುತ್ತೆ.
Superb.
With attach ಬರುತ್ತೆ ಇದಕ್ಕೆಲ್ಲ. ನೋಡ್ತಾ ಇದ್ರಲ್ಲ, ಇದೆಲ್ಲ ಅಟ್ಯಾಚ್ ಬರುತ್ತೆ. ಕಲರ್ ಕಾಂಬಿನೇಷನ್ಸ್ ಬಂದು ಎಲ್ಲ ಪೇಸ್ಟಲ್ ಕಲರ್ಸ್, ಎಲ್ಲ ಕಾಂಬಿನೇಷನ್ ರೇರ್ ಕಾಂಬಿನೇಷನ್ಸ್ ಬರುತ್ತೆ. ನೋಡಿ, ರಾಯಲ್ ಬ್ಲೂಗೆ ಪಿಂಕ್. ಅದ್ರಲ್ಲೇ ನ್ಯೂ ಡಿಸೈನ್ಸ್ ಹೋಗ್ತೀನಿ ಅಂತ ಹೇಳಿದ್ರೆ ನೋಡಿ, ಸ್ಕೈ ಬ್ಲೂಗೆ ಬ್ಲೂ ಕಾಂಬಿನೇಷನ್. ಅದರಲ್ಲಿ ರಾಯಲ್ ಬ್ಲೂ ಸ್ಕೈ ಬ್ಲೂ ಹೋಗ್ತೀನಿ ಅಂದ್ರೆ royal blue with sky blue. ಇದೆಲ್ಲ ಪ್ರೈಸಸ್ ಬಂದು 22 ಇಂದ 25 ವರೆಗೂ ಬರುತ್ತೆ. ಇದರಲ್ಲಿ ಕಲರ್ಸ್ ಬೇಕಂದ್ರೆ ಮೋರ್ ದನ್ ಒಂದು 50 ಕಲರ್ಸ್ ಮೇಲ್ ಸಿಗುತ್ತೆ. 50 ಡಿಸೈನ್ಸ್ ಬರುತ್ತೆ. ಒಂದು ಡಿಸೈನ್ ಬಂದಂಗೆ ಇನ್ನೊಂದು ಡಿಸೈನ್ ಬರಲ್ಲ. ಕಂಪ್ಲೀಟ್ಲಿ ಡಿಫ್ರೆಂಟ್ ಬರುತ್ತೆ. ಇದೆಲ್ಲ ಪಕ್ಕಾ ಹ್ಯಾಂಡ್ಲೂಮ್ ಇರುತ್ತೆ. ಒಂದೆಳೆ ಕೂಡ ಮಿಕ್ಸ್ ಇರಲ್ಲ. ಮಿಕ್ಸ್ ಇದ್ರೆ ಸೀರೆ ಟು ಸೀರೆ ಫ್ರೀ ಕೊಡ್ತೀವಿ.
Okay sir.
ನಮ್ಮಲ್ಲಿ ಇದೇ ಅಲ್ದಿರೆ ನಿಮ್ಗೆ ರಿಟರ್ನ್ ಗಿಫ್ಟ್ ಕೊಡೋರಿಗೆ 650 ಇಂದ ಆರ್ಟ್ ಸಿಲ್ಕ್ ಇದೆ, ಬನಾರಸ್ ಇದೆ, ಮೈಸೂರು ಸಿಲ್ಕ್ ಇಮಿಟೇಷನ್ ಕೂಡ ಇದೆ.
ಸೆಮಿ ಸಿಲ್ಕ್ ಅಂತ.
ಸೆಮಿ ಸಿಲ್ಕ್. ಅದು ಬಿಟ್ರೆ ನಿಮ್ಗೆ ಪ್ಯೂರ್ ಮೈಸೂರ್ ಸಿಲ್ಕ್ ಕೂಡ ನಮ್ಮಲ್ಲಿ ಸಿಗುತ್ತೆ. ಇದನ್ನ ನೋಡಿರೋರು ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಮೈಸೂರ್ ಸಿಲ್ಕ್ ನೋಡಬಹುದು.
ಸೊ ಮೈಸೂರು ಸಿಲ್ಕ್ ಏನ್ ಸ್ಟಾರ್ಟಿಂಗ್ ಪ್ರೈಸ್ ಇದೆ ಸರ್ ನಿಮ್ಮ ಹತ್ರ?
ಮೇಡಮ್, ಮೈಸೂರ್ ಸಿಲ್ಕ್ ಬಂದು 5100 ಇಂದ ಅಪ್ ಟು 15,000 ವರೆಗೂ ಬರುತ್ತೆ. ಓಕೆನಾ? ನೀವು ಬೇಕಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಅದ್ ನೋಡ್ಬೋದು.
Okay sir.
Thank you.